ಸೂಪರ್ ಫಾಸ್ಟ್ಗೆ ಮತ್ತೆ ಸ್ವಾಗತ. ಇನ್ನುಳಿದ ಪ್ರಮುಖ ಸುದ್ದಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಹುಬ್ಬಳ್ಳಿಯಿಂದ ಅಯೋಧ್ಯೆಗೆ ಹೊರಟಿದ್ದಾರೆ ರಾಮ ಭಕ್ತರು. ರಾಮನನ್ನ ನೋಡೋದಕ್ಕೆ ಅಯೋಧ್ಯೆಗೆ ರೈಲ್ವೆ ಮೂಲಕ ಪ್ರಯಾಣ ಬೆಳೆಸಿದ್ದಾರೆ ರಾಮ ಭಕ್ತರು. ಹುಬ್ಬಳ್ಳಿಯಿಂದ ರಾತ್ರಿ ರೈಲು ಮೂಲಕ ಅಯೋಧ್ಯೆ ಕಡೆ ಹೊರಟಿದ್ದಾರೆ ರಾಮ ಭಕ್ತರಾದ ರಮೇಶ್ ರಾಜಪುರೋಹಿತ, ಸುನೀಲ್ ಹಾಗೂ ಹೇಮಂತ್ ಪ್ರಯಾಣ ಮಾಡಿದ್ದು ಕರಸೇವೆಯಲ್ಲಿ ಭಾಗವಹಿಸಿದ್ರು. ರಮೇಶ್ ಹಾಗೂ ಇತರೆ ಸ್ನೇಹಿತರೊಂದಿಗೆ ಅಯೋಧ್ಯೆ ಕಡೆ ಹೊರಟಿದ್ದಾರೆ.
ಕಾರ್ಯಕರ್ತರಿಗೆ ಯಾವ ನಿಗಮ ಮಂಡಳಿ ನೀಡಬೇಕು ಅನ್ನೋದು ಇನ್ನೂ ನಿರ್ಧಾರವಾಗದ ಹಿನ್ನೆಲೆಯಲ್ಲಿ ನೇಮಕಾತಿ ಪಟ್ಟಿ ಬಿಡುಗಡೆಗೆ ಜನವರಿ 26ರವರೆಗೆ ತಡೆ ಬಿದ್ದಿದೆ. ಈಗಾಗಲೇ 37 ಮಂದಿ ಶಾಸಕರು ಹಾಗೂ 39 ಮಂದಿ ಕಾರ್ಯಕರ್ತರು ಸೇರಿ 70 ನಿಗಮ ಮಂಡಳಿ ನೇಮಕಕ್ಕೆ ನಿರ್ಧರಿಸಿ ಪಟ್ಟಿಯನ್ನು ರೆಡಿ ಮಾಡಲಾಗಿದೆ. ಈ ಪೈಕಿ 37 ಮಂದಿ ಶಾಸಕರಿಗೆ ಯಾವ್ಯಾವ ನಿಗಮ ಮಂಡಳಿ ಅಧಿಕಾರ ನೀಡಬೇಕು ಅನ್ನೋದು ಈಗ ಅಖೈರುಗೊಂಡಿದೆ. ಆದರೆ ಕಾರ್ಯಕರ್ತರಿಗೆ ಯಾವ್ಯಾವ ನಿಗಮ ಮಂಡಳಿ ಅಧಿಕಾರ ಹಂಚಿಕೆ ಆಗಬೇಕು ಎಂಬ ಬಗ್ಗೆ ಇನ್ನೂ ನಿರ್ಧಾರವಾಗಿಲ್ಲ ಅಂತ ಹೇಳಲಾಗ್ತಾ ಇದೆ.
ಮುಂದಿನ ತಿಂಗಳು ಬಜೆಟ್ ಮಂಡನೆ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಪೂರ್ವ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಇವತ್ತಿನಿಂದ ಬಜೆಟ್ ಪೂರ್ವ ಸಿದ್ಧತಾ ಸಭೆ ನಡೆಸಲು ಸಿಎಂ ಮುಂದಾಗಿದ್ದಾರೆ. ಅದರಂತೆ ಇಂದಿನಿಂದ ರೇಸ್ ಕೋರ್ಸ್ ರಸ್ತೆಯಲ್ಲಿರುವ ಶಕ್ತಿ ಭವನದಲ್ಲಿ ಬಜೆಟ್ ತಯಾರಿ ನಡೆಯಲಿದ್ದು, ಆರೋಗ್ಯ, ತೋಟಗಾರಿಕಾ, ಗಣಿ ಮತ್ತು ಭೂವಿಜ್ಞಾನ, ರೇಷ್ಮೆ, ಪಶುಸಂಗೋಪನಾ, ಯೋಜನಾ ಸಾಂಖ್ಯಿಕ, ಉನ್ನತ ಶಿಕ್ಷಣ, ಜಲಸಂಪನ್ಮೂಲ, ನೀರಾವರಿ, ಅರಣ್ಯ, ಪರಿಸರ, ಆಹಾರ, ಸಹಕಾರ ಇಲಾಖೆಗಳ ಅಧಿಕಾರಿಗಳ ಜೊತೆಗೆ ಸರಣಿ ಸಭೆ ನಡೆಸಲಿದ್ದಾರೆ.
ಲೋಕಸಭೆ ಎಲೆಕ್ಷನ್ಗೆ ಸಚಿವರ ಸ್ಪರ್ಧೆ ಕುರಿತಂತೆ ಎಐಸಿಸಿ ಆಂತರಿಕ ಸರ್ವೆಗೆ ಮುಂದಾಗಿದೆ. ಸರ್ವೆ ರಿಪೋರ್ಟ್ನಲ್ಲಿ ಸಚಿವ ಸ್ಪರ್ಧೆ ಅಗತ್ಯವಾದರೆ ಸ್ಪರ್ಧೆ ಖಚಿತವಾಗುತ್ತೆ. ಸಚಿವರು ಸ್ಪರ್ಧೆ ಮಾಡಬಹುದಾದ ಕ್ಷೇತ್ರಗಳಲ್ಲಿ ಹೈಕಮಾಂಡ್ನಿಂದ ಪ್ರತ್ಯೇಕ ಸಮೀಕ್ಷೆ ನಡೆಯಲಿದೆ. ಒಂದ್ ವೇಳೆ ಸಚಿವರು ಎಲೆಕ್ಷನ್ಗೆ ನಿಂತು ಬೇಕು ಅಂತಾದ್ರೆ, ಏನಾದರೂ ಸೋತ್ರೆ ಮಂತ್ರಿಗಿರಿಯಿಂದ ಅವರನ್ನ ವಜಾ ಮಾಡಲಾಗುತ್ತೆ ಅಂತಾನೂ ಹೈಕಮಾಂಡ್ ಎಚ್ಚರಿಕೆ ನೀಡಿದೆ ಅಂತ ಹೇಳಲಾಗ್ತಾ ಇದೆ.
ರಾಜ್ಯ ಅಪೆಕ್ಸ್ ಸಹಕಾರಿ ಬ್ಯಾಂಕ್ಗೆ 233 ಕೋಟಿ ರೂಪಾಯಿ ವಂಚನೆ ಮಾಡಿರುವ ಪ್ರಕರಣ ಸಂಬಂಧ ಮಾಜಿ ಸಚಿವ ramesh jarkiholi ಹಾಗೂ ಅವರ ಮಾಲೀಕತ್ವದ ಸಕ್ಕರೆ ಕಂಪನಿಯ ಅಧಿಕಾರಿಗಳಿಗೆ ಸಿಐಡಿ ಪೊಲೀಸರಿಂದ ಬಂಧನ ಭೀತಿ ಎದುರಾಗಿದೆ. ಮಾಜಿ ಸಚಿವರ ವಿರುದ್ಧ ದಾಖಲಾಗಿದ್ದ ವಂಚನೆ ಪ್ರಕರಣದ ಎಫ್ಐಆರ್ಗೆ ತಕ್ಷಣವೇ ತಡೆಯಾಜ್ಞೆ ಕೊಡೋದಕ್ಕೆ ಹೈಕೋರ್ಟ್ ನಿರಾಕರಿಸಿದ ಬೆನ್ನಲ್ಲೇ ತನಿಖೆ ಚುರುಕುಗೊಳಿಸಲು ಸಿಐಡಿ ಮುಂದಾಗಿದೆ. ಮೊದಲ ಹಂತದಲ್ಲಿ ಆರೋಪಿಗಳ ವಿಚಾರಣೆಗೆ ಸಿಐಡಿ ನೋಟಿಸ್ ನೀಡಲಿದ್ದು, ಇದಕ್ಕೆ ಆರೋಪಿಗಳ ಪ್ರತಿಕ್ರಿಯೆ ಬಳಿಕ ಕಠಿಣ ಕ್ರಮಕ್ಕೆ ನಿರ್ಧರಿಸಿದೆ ಎನ್ನಲಾಗಿದೆ.
ಮಾಜಿ ಸಚಿವ ಮುನೇನಕೊಪ್ಪ ಬಿಜೆಪಿಯೊಂದಿಗೆ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ನವಲಗುಂದದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆಯೋಜನೆ ಮಾಡಿರುವಂತಹ ಕಬಡ್ಡಿ ಉತ್ಸವಕ್ಕೆ ನವಲಗುಂದದ ಮಾಜಿ ಶಾಸಕ ಮುನೇನಕೊಪ್ಪ ಗೈರಾಗಿದ್ದಾರೆ. ಧಾರವಾಡ ಲೋಕಸಭೆ ವ್ಯಾಪ್ತಿಯಲ್ಲಿರುವಂತಹ ನವಲಗುಂದದಲ್ಲಿ ಕಬಡ್ಡಿ ಉತ್ಸವ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗೈರಾಗುವ ಮೂಲಕ ಬಿಜೆಪಿಯೊಂದಿಗೆ ಮುನೇನಕೊಪ್ಪ ಮುನಿಸನ್ನ ಮುಂದುವರೆಸಿದ್ದಾರೆ. ಇನ್ನು ಸಚಿವ ಎಚ್.ಕೆ. ಪಾಟೀಲ್ ಮುನೇನಕೊಪ್ಪ ಕಾಂಗ್ರೆಸ್ಗೆ ಬರಲಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಆಹ್ವಾನದ ಬೆನ್ನಲ್ಲೇ ಕಾರ್ಯಕ್ರಮಕ್ಕೆ ಗೈರಾಗಿದ್ದು ಹಲವು ಅನುಮಾನ ಮೂಡಿಸಿದೆ.
ಧಾರವಾಡ ಕೇಂದ್ರ ಬಿಂದು, ನಮ್ಮೆಲ್ಲರ ನೆಚ್ಚಿನ ಜನನಾಯಕರು.
ಹಾವೇರಿಯಲ್ಲಿ ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣ ಮಾಸುವ ಮುನ್ನ ಮತ್ತೊಂದು ನೈತಿಕ ಪೊಲೀಸ್ಗಿರಿ ಪ್ರಕರಣ ಬೆಳಕಿಗೆ ಬಂದಿದೆ. ರಸ್ತೆ ಮಧ್ಯೆ ಮಾತಾಡ್ತಾ ನಿಂತಿದ್ದ ಅನ್ಯಕೋಮಿನ ಯುವಕ ಯುವತಿ ಮೇಲೆ ದುಷ್ಕರ್ಮಿಗಳು ಹಲ್ಲೆ ಮಾಡಿರೋ ಘಟನೆ ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪಟ್ಟಣದಲ್ಲಿ ನಡೆದಿದೆ. ಈಶ್ವರ ದೇವಾಲಯದ ಬಳಿ ಜಗದೀಶ್ ಎನ್ನುವ ಯುವಕನ ಜೊತೆ ಯುವತಿ ಮಾತಾಡ್ತಾ ನಿಂತಿದ್ಲು. ಇದನ್ನು ಕಂಡ 9 ಜನರ ತಂಡ ಯುವತಿ ಮೇಲೆ ಹಲ್ಲೆ ಮಾಡಿದೆ. ನೊಂದ ಯುವತಿ ದೂರಿನ ಮೇರೆಗೆ 9 ಜನರ ಪೈಕಿ 7 ಜನರನ್ನ ಬ್ಯಾಡಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಳಿಕ ಆರೋಪಿಗಳನ್ನ ಬ್ಯಾಡಗಿಯ ಜೆಎಂಎಫ್ಸಿ ಕೋರ್ಟ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಾಯಿತು. ಆರೋಪಿಗಳ ಹೇಳಿಕೆಯನ್ನ ನ್ಯಾಯಾಧೀಶರು ದಾಖಲಿಸಿಕೊಂಡು 7 ಆರೋಪಿಗಳನ್ನ ಪೊಲೀಸರು ಜೈಲಿಗಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಎಗ್ಗಿಲ್ಲದೆ ಫಿಲ್ಟರ್ ಮರಳು ದಂಧೆ ನಡೀತಾ ಇದೆ. ಪೊಲೀಸ್ ಕೇಸ್ಗೂ ಬಗ್ತಾ ಇಲ್ಲ, ಶಾಸಕರ ಎಚ್ಚರಿಕೆಗೂ don't care ಅಂತಿದ್ದಾರೆ ಫಿಲ್ಟರ್ ಮರಳು ದಂಧೆಕೋರರು. ಮುಳಬಾಗಿಲು ಪಟ್ಟಣದ ತಾಲೂಕು ಕಚೇರಿಯ ಕೇವಲ 4 ಕಿಲೋಮೀಟರ್ ಅಂತರದಲ್ಲೇ ನಡೀತಾ ಇದೆ ಫಿಲ್ಟರ್ ಮರಳು ದಂಧೆ. ಬೆಳಗ್ಗೆ 6 ಗಂಟೆ ವೇಳೆಯಲ್ಲಿ News18 ವರದಿ ಮಾಡೋದಕ್ಕೆ ಹೋದಾಗ ಸ್ಥಳದಿಂದ ಟ್ರ್ಯಾಕ್ಟರ್ ಸಮೇತ ಎಸ್ಕೇಪ್ ಆಗಿದ್ದಾರೆ ದಂಧೆಕೋರರು. ನೂಗಲಬಂಡೆ ಚಲುವನಾಯಕನ ಹಳ್ಳಿ ಕೆರೆ ಸುತ್ತಲೂ ನಡೀತಾ ಇರುವ ಫಿಲ್ಟರ್ ಮರಳು ದಂಧೆ ಬೆಟ್ಟ ಗುಡ್ಡ ಹಾಗೂ ಕೆರೆಯ ಮಣ್ಣನ್ನೇ ಬಳಸಿ ಮರಳು ಫಿಲ್ಟರ್ ಮಾಡಿ ಟ್ರ್ಯಾಕ್ಟರ್ ಮೂಲಕ ಸಾಗಿಸಿ ಮಾರಾಟ ಮಾಡ್ತಿದ್ದಾರೆ.